ನೇರಳೆ ಹಣ್ಣು ಇವಾಗ ಮೂವತ್ತು ಸಾವಿರ ಬಂಡವಾಳ ಹಾಕಿದ್ದೀವಿ ಅದಕ್ಕೆ. ಮೂವತ್ತು ಸಾವಿರ ಇವಾಗ ಮೂರು ಸಾವಿರ ರೂಪಾಯಿ ವ್ಯಾಪಾರನೂ ಆಗಿಲ್ಲ. ಜನಸಂಖ್ಯೆ ಎಲ್ಲ ಫುಲ್ ಪಬ್ಲಿಕ್ ಕಮ್ಮಿ ಆಗ್ಬಿಟ್ಟಿದೆ. ಮಳೆಯಿಂದ ಪ್ರಾಬ್ಲಮ್ ಆಗಿದೆ. ಏನೂ ನಮ್ಮ ವ್ಯಾಪಾರಗಾರರಿಗೆ ತುಂಬ ಲಾಸ್ ಆಗಿದೆ. ಏನು ಇಲ್ಲಿ ಬೆನಿಫಿಟ್ ಏನೂ ಇಲ್ಲ. ಆದರೆ ನಾವು ಇದನ್ನೇ ಮಾರಲಿಲ್ಲ ಅಂದರೆ ನಮ್ಗೆ ಹೊಟ್ಟೆಗೆ ಏನೂ ನಡೆಯಲ್ಲ. ಈಗ ಅವ್ರಿಗೆ ಅಮೌಂಟ್ ಕಟ್ಟಲೇಬೇಕು, ಹೆಂಗಾರ ಮಾಡಿ ಸಾಲ ಸಾಲ ಮಾಡಿ ಕಟ್ಟಲೇಬೇಕು ಅವ್ರಿಗೆ. ನಾವು ಇದು ಬೆಂಗಳೂರಿಂದ ಆಚೆ ಆ ಸೈಡಿಂದ ತರೋದು. ಇದು ರೈಟು ಅಲ್ಲಿಂದ ನಮಗೆ ಇದು ನೂರು ರೂಪಾಯಿ ಸಿಕ್ಕುತ್ತೆ. ಇಲ್ಲಿ ನಾವು ನೂರೈವತ್ತು ಇನ್ನೂರಕ್ಕೆಲ್ಲ ಮಾರಬೇಕು. ಇಲ್ಲಿ ಅಲ್ಲೇ ಟ್ರಾವೆಲಿಂಗ್ ಚಾರ್ಜ್ ಎಲ್ಲ ಬೀಳುತ್ತೆ, ನಮ್ಮ ಕೂಲಿ ಎಲ್ಲ ಸಿಗಬೇಕಲ್ಲ. ಅದರಿಂದ ಒಂದು ನೂರೈವತ್ತು ಇನ್ನೂರಕ್ಕೆಲ್ಲ ಮಾರಬೇಕು, ಈ ರೀತಿ ಮಾರಬೇಕು. ಈಗ ಮಾವಿನ ಹಣ್ಣೆಲ್ಲ ಮುಗೀತು, ಈಗಿದೆ ಇವಾಗ. ಇದು ಒಂದು ಒಂದು ಮೂರು ದಿನ ಮಡಿಕೊಂಬೋದು. ಒಂದು ದಿನ ಬಂದ ಮೂರು ದಿನ ಮಾಡ್ಬೋದು. ತಕ್ಕತ್ತಿಲ್ಲ ಅಂದರೆ ಜನ ಅವ್ರ ಹತ್ರ ಅಮೌಂಟ್ ಇರಲ್ಲ, ರೈಟ್ ಜಾಸ್ತಿ, ಅಲ್ಲಿಂದ ಟ್ರಾವೆಲಿಂಗ್ ಎಲ್ಲ ಜಾಸ್ತಿ. ಇಲ್ಲ ಐಟಮ್ ಇಲ್ಲ ಎಲ್ಲೂ. ಆ ಕಡೆ ಎಲ್ಲ ಮಳೆ ಎಲ್ಲ ಊದು, ಆ ಕಡೆ ಎಲ್ಲ ಐಟಮು ಎಲ್ಲ ಮರ ಗಿಡಗಳೆಲ್ಲ ಡ್ಯಾಮೇಜ್ ಮಾಡಿದ್ರೆ ಯಾವುದೂ ಇಲ್ಲ. ಅಲ್ಲಿ ಇದ್ದಿದ್ರೆ ಬರ್ತಾಯಿತ್ತು. ಈಗ ಇದ್ದಿದ್ರೆ ಸ್ವಲ್ಪ ಬೆಲೆನೂ ಕಮ್ಮಿ ಆಗುತ್ತೆ. ಐಟಮ್ ಇಲ್ದಿದ್ದಕ್ಕೆ ಬೆಲೆನೇ ಕಮ್ಮಿ, ಈಗ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ನಾವಂತೂ ಅಲ್ಲಿ ಏನು ಬರುತ್ತೆ ಅದನ್ನೇ ಮಾರಬೇಕು. ನಮಗೊಂದು ಇಪ್ಪತ್ತು ರೂಪಾಯಿ ಸಿಕ್ಕಂಗೆ ಮಾಡಲೇಬೇಕು. ಇಲ್ಲಿ ಪ್ರತಿ ವರ್ಷವೂ ಹಾಕ್ತೀವಿ ನೇರಳೆ. ಅವಾಗೆಲ್ಲ ಚೆನ್ನಾಗಿರ್ತಿತ್ತು, ಮಾಲ್ ಬರ್ತಾಯಿತ್ತು. ಇವಾಗ ಮಾಲ್ ಕಮ್ಮಿ ಬರ್ತಾಯಿದೆ. ಇವಾಗ ಮಾಲ್ ಇವಾಗಿಲ್ಲ. ಅವಾಗ ಫುಲ್ ಎಲ್ಲ ಬರ್ತಾಯಿತ್ತು ಅವಾಗ, ಇವಾಗ ಕಮ್ಮಿ. ಇವಾಗ ಆವಾಗ ಕೆ ಜಿಗೆಲ್ಲ ಅರುವತ್ತು ಎಪ್ಪತ್ತಿಗೆಲ್ಲ ಕೊಡ್ತಿದ್ದು, ಇವಾಗ ನೂರೈವತ್ತಕ್ಕೆಲ್ಲ ಕೊಡಲೇಬೇಕು. ನೂರೈವತ್ತು ಕೊಟ್ಟರೆ ಸ್ವಲ್ಪ ನಮಗೆ ಗಿಟ್ಬೇಕಾರೆ ಅಲ್ಲೇ ಟ್ರಾವೆಲಿಂಗ್ ಜಾಸ್ತಿ ಆಗುತ್ತೆ ಇವಾಗ. ಅದರಿಂದ ನಾವು ಅಷ್ಟು ಮಾರಲೇಬೇಕು ಇವಾಗ.